Ukraine ಅಧ್ಯಕ್ಷರ ಜೊತೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾತುಕತೆಯನ್ನ ಮಾಡಿದ್ದಾರೆ. Zelensky ಜೊತೆ ಮೂವತ್ತೈದು ನಿಮಿಷಗಳ ಕಾಲ ಮೋದಿ ಮಾತನಾಡಿರುವಂತದ್ದು ಭಾರತೀಯರ Airlift ನ ಸಂಬಂಧ, ನಮ್ಮ ಭಾರತೀಯರನ್ನ ರಕ್ಷಣೆ ಮಾಡುವ ಸಂಬಂಧ, ಸುರಕ್ಷಿತವಾಗಿ ಅವರನ್ನ ಕರ್ಕೊಂಡ್ಬರುವಂತ ಸಂಬಂಧ ಮಾತನಾಡಿರುವಂತದ್ದು ಮೋದಿ Zelensky. ಮೂವತ್ತೈದು ನಿಮಿಷ ವಾರ್ ನಡೀತಾ ಇರುವಂತ ಸಂದರ್ಭದಲ್ಲೂ ಕೂಡ ಮೂವತ್ತೈದು ನಿಮಿಷ ಟೈಮ್ ತಗೊಂಡು ಮಾತನಾಡಿದಾರಲ್ಲ Zelensky. ಯಾಕೆ ಅಂದ್ರೆ ಮೋದಿ ಮೇಲೆ ಆ ಒಂದು ಫ್ರೆಂಡ್ಶಿಪ್ ಇದೆ, ಮೋದಿ ಜೊತೆ ಆ ಫ್ರೆಂಡ್ಶಿಪ್ ಇರುವಂತ ಹಿನ್ನೆಲೆಯಲ್ಲಿ ಮೂವತ್ತೈದು ನಿಮಿಷಗಳ ಕಾಲ ಮಾತನಾಡಿದ್ದಾರೆ. ಮಾತುಕತೆ ಮೂಲಕ ರಷ್ಯಾ ಜೊತೆ ಸಮಸ್ಯೆ ಬಗೆಹರಿಸಿಕೊಳ್ಳಿಕ್ಕೆ ಸಲಹೆ ಮೋದಿ ಅವರು ಕೊಟ್ಟಿರುವಂತದ್ದು. ಇದನ್ನು ಮುಂಚೆಯಿಂದಲೂ ಕೂಡ ಮಾಡ್ತಾ ಇದೆ ಭಾರತ. ರಷ್ಯಾ ಜೊತೆ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಿ ಮಾತುಕತೆಯ ಮುಖಾಂತರ ಅಂತ ಭಾರತೀಯರ ಸ್ಥಳಾಂತರಕ್ಕೆ ಸಹಕರಿಸ್ತಾ ಇರೋದಕ್ಕೆ ಧನ್ಯವಾದವನ್ನ ಕೂಡ ಹೇಳಿದ್ದಾರೆ. ಸುಮಿಯಲ್ಲಿ ಭಾರತೀಯರ ಸ್ಥಳಾಂತರಿಸಲಿಕ್ಕೆ ನೆರವನ್ನ ಕೋರಿದ್ರು ಮೋದಿ. ಯಾಕೆಂದ್ರೆ ಇಲ್ಲಿ Ukraine ಸೈನಿಕರಿದ್ದಾರೆ, ಸಿವಿಲಿಯನ್ಸ್ ಇದ್ದಾರೆ, ಅವರೆಲ್ಲರೂ ಕೂಡ ಸಪೋರ್ಟ್ ಮಾಡ್ಬೇಕಲ್ಲ ಈ ಟೈಮ್ನಲ್ಲಿ. ಸೊ Zelensky ಮುಖಾಂತರ Ukraine ನ ಸಪೋರ್ಟ್ ಅನ್ನ ಪಡ್ಕೊಳ್ತಾ ಇದೆ ಭಾರತ, ಭಾರತೀಯರನ್ನ ರಕ್ಷಣೆ ಮಾಡೋ ನಿಟ್ಟಿನಲ್ಲಿ. ರಷ್ಯಾ ಜೊತೆಗೂ ಕೂಡ ಮಾತಾಡ್ಲಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಪುಟಿನ್ ಕೆಲ ಹೊತ್ತಲ್ಲೇ ಪುಟಿನ್ ಜೊತೆನೂ ಕೂಡ ಕೆಲ ಹೊತ್ತಲ್ಲೇ ಮಾತನಾಡಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಪುಟಿನ್ ಜೊತೆನೂ ಕೂಡ ಮಾತಾಡಲಿದ್ದಾರೆ. ಅವರು ಅವ್ರಿಗೂ ಅದೇ ಸಲಹೆಯನ್ನ ಕೊಡ್ತಾರೆ, ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡುವಂತ ನಿಟ್ಟಿನಲ್ಲಿ, ಶಾಂತಿ ಕದಡಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಅವ್ರ ಜೊತೆ ಮಾತನಾಡಿ ಸಲಹೆಯನ್ನ ಕೂಡ ಕೊಡುವಂತ ಸಾಧ್ಯತೆ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ದೆಹಲಿಯ ಪ್ರತಿನಿಧಿ ಧರಣೀಶ್ ಬೂಕನಕೆರೆ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಧರಣೀಶ್, ಯುದ್ಧ ಪೀಡಿತ ರಾಷ್ಟ್ರ Ukraine ಸಾಕಷ್ಟು ಸಂಕಷ್ಟದ ಪರಿಸ್ಥಿತಿಯಲ್ಲಿದೆ. ಇಂತಹ ಸಂದರ್ಭದಲ್ಲೂ ಕೂಡ ಮೂವತ್ತೈದು ನಿಮಿಷಗಳ ಕಾಲ Zelensky ಪ್ರಧಾನಿ ಜೊತೆ ಮಾತನಾಡಿರುವಂತದ್ದೇ ಒಂದು ರೀತಿಯಾದಂತಹ ಆಶ್ಚರ್ಯ. ಮೂವತ್ತೈದು ನಿಮಿಷ ಅಂದ್ರೆ ಪ್ರತಿ ನಿಮಿಷನೂ ಕೂಡ ಇಂಪಾರ್ಟೆಂಟ್ Ukraine ಗೆ. ಏನೇನೆಲ್ಲ ಮಾತುಕತೆ ಆಯ್ತು, ಮಾತುಕತೆ ಹೈಲೈಟ್ಸ್ ಏನ್ ಸಿಗ್ತಾ ಇದೆ?
ಪೃಥ್ವಿರಾಜ್, ರಷ್ಯಾ ಮತ್ತು Ukraine ನಡುವೆ ನಡೆಯುತ್ತಿರುವಂತಹ ಯುದ್ಧದ ಹಿನ್ನೆಲೆಯಲ್ಲಿ ಇವತ್ತು Ukraine ಅಧ್ಯಕ್ಷ Zelensky ಅವರು ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ಸುಮಾರು ಮೂವತ್ತೈದು ನಿಮಿಷ ಮಾತನಾಡಿದ್ದಾರೆ. ಈ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ಮೂಲಗಳಿಂದ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಈ ಈ ಮಾತುಕತೆಯಲ್ಲಿ ಮುಖ್ಯವಾಗಿ ಭಾರತೀಯರನ್ನ ಅಲ್ಲಿಂದ ಸುಗಮವಾಗಿ ಕರೆತರಲಿಕ್ಕೆ, ಸುರಕ್ಷಿತವಾಗಿ ಕರೆತರಲಿಕ್ಕೆ ಸಹಕರಿಸೋದಕ್ಕೆ ಮೋದಿ Ukraine ಅಧ್ಯಕ್ಷ Zelensky ಅವರಿಗೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ಅದಲ್ಲದೆ ಅಲ್ಲಿನ ಪರಿಸ್ಥಿತಿಯ ಬಗ್ಗೆ ಸಮಾಲೋಚನೆ ನಡೆದಿದೆ ಅಂತ ಕೂಡ ಹೇಳಲಾಗ್ತಿದೆ. ಅಂದ್ರೆ ಅಲ್ಲಿಗೆ ಏನ್ ಪರಿಸ್ಥಿತಿ ಇದೆ, ಏನ್ ನೆರವು ಬೇಕು, ಮುಂದೆ ಏನಾಗಬಹುದು ಅನ್ನುವ ಬಗ್ಗೆ ಕೂಡ ಚರ್ಚೆ ಆಗ್ತಿದೆ ಅಂತೇಳಿ ಆ ಹೇಳಲಾಗ್ತಿದೆ. ಆ ಇದ್ ಇದ್ರ ಜೊತೆಗೆ ರಷ್ಯಾ ಈಗ ಮನಸ್ಸು ಮಾಡಿದ್ರೆ ಯುದ್ಧವನ್ನ ನಿಲ್ಲಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಬಹುದು. ಈ ನಿಟ್ಟಿನಲ್ಲಿ ಯುದ್ಧ ನಿಲ್ಲಿಸುವಂತೆ ರಷ್ಯಾ ರಷ್ಯಾ ಜೊತೆ ಮಾತನಾಡಿ ರಷ್ಯಾವನ್ನ ಮನವೊಲಿಸಿ ಅನ್ನುವಂತಹ ಮನವಿ ಮಾಡಿಕೊಂಡಿದ್ದಾರೆ Ukraine ಅಧ್ಯಕ್ಷ Zelensky ಅಂತ ಕೂಡ ಹೇಳಲಾಗ್ತಾ ಇದೆ. ಆ ಇದಲ್ಲದೆ ಅವರಿಗೆ Ukraine ಗೆ ಆರ್ಥಿಕವಾದಂತಹ ನೆರವು ನೀಡುವ, ಮಾನವೀಯ ನೆಲೆಯಲ್ಲಿ ಏನೇನು ನೆರವು ನೀಡಲಿಕ್ಕೆ ಸಾಧ್ಯವೋ ಅಂತ ಸಹಕಾರ ಸಹಕಾರ ಮಾಡುವಂತಹ ಪ್ರಸ್ತಾಪಗಳು ಕೂಡ ಆಗಿವೆ ಅಂತೇಳಿ ಹೇಳಲಾಗ್ತಾ ಇದೆ ಪೃಥ್ವಿರಾಜ್.
ಸೊ ಇಲ್ಲಿ ಮೇನ್ ಆಗಿ ರಷ್ಯಾ ಜೊತೆ ಮಾತುಕತೆ ಮಾಡುವಂತ ನಿಟ್ಟಿನಲ್ಲೂ ಕೂಡ ಮನವಿ ಮಾಡ್ಕೊಂಡಿದ್ದಾರೆ ಅಂತ ಕಾಣಿಸುತ್ತೆ. ಯಾಕೆಂದ್ರೆ ರಷ್ಯಾ ತುಂಬಾ ಅತ್ಯಾಪ್ತ ದೇಶಗಳಲ್ಲಿ ಭಾರತ ಕೂಡ ಒಂದಾಗಿರೋದ್ರ ಜೊತೆ ಜೊತೆಗೆ ಇಲ್ಲಿ Zelensky ಅವರ ಮನವಿ ಆಕ್ಚುಲಿ ಸ್ಪೆಷಲಿ ನಾವು ಯಾವುದೇ ಕಾರಣಕ್ಕೂ ಎದುರೋದಿಲ್ಲ ಅಂತೆಲ್ಲ ಹೇಳ್ತಾ ಇದ್ರು. ಹಾಗೆ ನ್ಯಾಟೋ ಪಡೆಗಳ ಜೊತೆ ಮಾತನಾಡುವಂತ ಸಂದರ್ಭದಲ್ಲೇ ಬೇರೆ ರೀತಿಯಾದಂತ ನೆರವನ್ನ ಕೇಳ್ತಾ ಇದ್ರು. ನಮ್ ಜೊತೆನೂ ಮಾತನಾಡ್ಬೇಕಾದ್ರೆ ಏನಾದ್ರೂ ಆರ್ಥಿಕ ನೆರವು, ಶಸ್ತ್ರಾಸ್ತ್ರಗಳ ನೆರವನ್ನ ಏನಾದ್ರೂ ಕೇಳಿರ್ಬೋದಾ ಹಾಗನ್ಸುತ್ತಾ?
ಈಗ ಭಾರತದಿಂದ ಸಶಸ್ತ್ರಗಳ ನೆರವನ್ನ ಕೇಳಿರುವ ಸಾಧ್ಯತೆಗಳು ಬಹಳ ಕಡಿಮೆ.
ಹ್ಮ್
ಯಾಕೆಂದ್ರೆ ಬಹಳ ಹಿಂದಿನಿಂದನೂ ಐವತ್ತರ ದಶಕದಿಂದನೂ ಕೂಡ ಭಾರತ ಮತ್ತು ರಷ್ಯಾ ನಡುವೆ ಬೇರೆ ತರದ ಸಂಬಂಧ ಇರುವ ಕಾರಣಕ್ಕೋಸ್ಕರ ಏನಿದು ಆ ರಾಜತಾಂತ್ರಿಕ ನಡೆಗಳನ್ನ ಮೂಲಕನೇ ಹೆಲ್ಪ್ ಮಾಡ್ಬೇಕು.
ರಷ್ಯಾದ ಇದೆ. ಹ್ಮ್
ಸೊ ಆರ್ಥಿಕವಾಗಿ ಮತ್ತು ಮಾನವೀಯ ನೆಲೆಯಲ್ಲಿ ಈಗ ಕೆಲವು ಸಹಕಾರವನ್ನ ಪಡ್ಕೊಳ್ಳೋದನ್ನ ಬಿಟ್ರೆ, ಮತ್ತೆ ಈಗ ಈ ಫಾರ್ ಎಕ್ಸಾಂಪಲ್ ಕಳೆದ ಹನ್ನೆರಡು ದಿನಗಳಲ್ಲಿ ಯುದ್ಧ ಆರಂಭ ಆದಾಗಿನ ಮೊದಲ ದಿನದಿಂದನೂ ಕೂಡ ಭಾರತ ತಟಸ್ಥ ನಿಲುವನ್ನ ಹೊಂದಿದೆ.
ಹ್ಮ್ ಹ್ಮ್
ಈಗ ನೋಡಿ, ಅಮೆರಿಕ, ಬ್ರಿಟನ್ ಮತ್ತಿತರ ರಾಷ್ಟ್ರಗಳು ರಷ್ಯಾಗೆ ಖಡಕ್ ಎಚ್ಚರಿಕೆಯನ್ನ ಕೊಟ್ಟು ಆರ್ಥಿಕ ದಿಗ್ಬಂಧನ ವಿಧಿಸುವಂತಹ ಏನು ಖಡಕ್ ಮಾತುಗಳನ್ನ ಆಡಿದ್ವು, ವಿಶ್ವಸಂಸ್ಥೆಗೆ ದೂರನ್ನ ನೀಡಿದ್ವು, ಇದೆಲ್ಲ ಪ್ರಯತ್ನಗಳನ್ನ ಮಾಡಿದ್ವು.
ಹ್ಮ್ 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 ಹ್ಮ್
ಇದೇ ರೀತಿ ಬೇರೆ ಬೇರೆ ರಾಷ್ಟ್ರಗಳು ಕೂಡ ರಷ್ಯಾ ವಿರುದ್ಧ ನಿಲುವನ್ನ ತೆಗೆದುಕೊಂಡ್ವು. ಆದ್ರೆ ಭಾರತ ರಷ್ಯಾ ವಿರುದ್ಧವೂ ಇಲ್ಲ, ಪರವೂ ಇಲ್ಲ, Ukraine ದೃಷ್ಟಿಯಲ್ಲೂ ಕೂಡ ತಟಸ್ಥ ನಿಲುವನ್ನೇ ತೆಗೆದುಕೊಂಡಿತ್ತು. ಸೊ ಹಾಗಾಗಿ ಈ ತಟಸ್ಥ ನಿಲುವನ್ನ ಹೊಂದಿರೋದ್ರಿಂದ ಮತ್ತಿದು ಇವತ್ತಿನ ರಷ್ಯಾ ಬಗ್ಗೆ ರಷ್ಯಾ ಬಗ್ಗೆ ಹಿಂದೆ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಕಾಲದಿಂದನೂ ಇದೇ ತಟಸ್ಥ ನಿಲುವನ್ನ ಅನುಸರಿಸ್ಕೊಂಡು ಬರ್ತಿದೆ.
ಹ್ಮ್ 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 ಹ್ಮ್
ಹಾಗಾಗಿ ಯುದ್ಧದ ಯುದ್ಧಕ್ಕೆ ಸಂಬಂಧಪಟ್ಟಂತ ಸಹಕಾರ, ಶಸ್ತ್ರಾಸ್ತ್ರಗಳ ಪೂರೈಕೆಗೆ ಸಂಬಂಧಪಟ್ಟಂತ ಸಹಕಾರ ಕೇಳಿರುವ ಸಾಧ್ಯತೆಗಳು ಕಡಿಮೆ.
ಹ್ಮ್ ಹ್ಮ್
ಏನಂದ್ರೆ ರಷ್ಯಾಕ್ಕೆ ಅದೇ ನಿಮ್ಮ ಸಂಬಂಧ ಚೆನ್ನಾಗಿದೆ, ಹಾಗಾಗಿ ನೀವು ಒಮ್ಮೆ ಅವರನ್ನ ಮನವೊಲಿಸಿ ಎನ್ನುವ ನಿಟ್ಟಿನಲ್ಲಿ ಮಾತುಕತೆಯನ್ನ ನಡೆಸಿರ್ಬೋದು.
ಹ್ಮ್
ಅದಲ್ಲದೆ ಆರ್ಥಿಕವಾಗಿ, ಯಾಕೆಂದ್ರೆ ಈಗ Ukraine ಪರಿಸ್ಥಿತಿ ಯುದ್ಧವನ್ನ ಹೊರತುಪಡಿಸಿದ್ರು ಕೂಡ ಭೀಕರವಾದಂತ ಪರಿಸ್ಥಿತಿ ಇದೆ. ಎಲ್ಲವನ್ನೂ ಕೂಡ ಮೊದಲಿನಿಂದ ಕಟ್ಕೊಳ್ಬೇಕಾದಂತ ಅನಿವಾರ್ಯತೆ ಇದೆ.
ಹ್ಮ್ ಎಕ್ಸಾಕ್ಟ್ಲಿ.
ಸೊ ಆ ದೇಶಕ್ಕೆ ಪರಿಸ್ಥಿತಿ
ಈಗ ಈಗ ಯುದ್ಧ ನಿಂತರು ಧರಣೀಶ್ ಮೋಸ್ಟ್ಲಿ ಸಾಕಷ್ಟು ವರ್ಷಗಳೇ ಬೇಕಾಗುತ್ತೆ ಸ್ವಲ್ಪ ಚೇತರಿಕೆ ಕಾಣ್ಬೇಕು ಅಂದ್ರು Ukraine.
ಖಂಡಿತ ಯುದ್ಧದಲ್ಲಿ ಗೆದ್ದವನು ಸೋತ, ಸೋತವನು ಸತ್ತ ಅನ್ನೋ ಪರಿಸ್ಥಿತಿನೇ ಇರುತ್ತೆ.
ಹ್ಮ್
ಸೊ ಹಾಗಾಗಿ ಅಲ್ಲಿ ಈಗ ಅವರು Ukraine ಗೆಲ್ಲೋ ಪ್ರಶ್ನೆನೇ ಇಲ್ಲ, ಸೋತ್ರು ಸತ್ತ ಅನ್ನೋ ಸ್ಥಿತಿಯನ್ನಲ್ಲೇ ಇರುತ್ತೆ.
ಹ್ಮ್
ಸೊ ಅದರಿಂದಾಗಿ ಎಲ್ಲವನ್ನ ಆರ್ಥಿಕವಾಗಿ ಮತ್ತೆ ಕಟ್ಕೊಳ್ಬೇಕು, ಉದ್ಯೋಗ ನಿರ್ಮಾಣ ಮಾಡ್ಕೊಳ್ಬೇಕು, ಜನರ ಬದುಕನ್ನ ಕಟ್ಕೊಡ್ಬೇಕು. ಅಲ್ಲಿ ಏನು ಯಾವ ಆಡಳಿತ ಕಚೇರಿಗಳು, ಸ್ಕೂಲ್ಗಳು, ಕಾಲೇಜ್ಗಳು, ಯೂನಿವರ್ಸಿಟಿಗಳು, ರಸ್ತೆಗಳು, ಸಾರ್ವಜನಿಕ ಕಟ್ಟಡಗಳು ಎಲ್ಲವೂ ಕೂಡ ಆಗಿದಾವೆ, ಅದೆಲ್ಲವನ್ನ ಕಟ್ಕೊಳ್ಬೇಕು. ಅಂದ್ರೆ ಇಡೀ ವ್ಯವಸ್ಥೆ ಅಸ್ತವ್ಯಸ್ತ ಆಗಿದೆ, ಅದೆಲ್ಲವನ್ನ ಸರಿಪಡಿಸ್ಬೇಕು ಅಂತಂದ್ರೆ ಆ ದೇಶಕ್ಕೆ ಎಲ್ಲರ ಸಹಕಾರ ಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲರ ಸಹಕಾರ ಅಗತ್ಯ. ಆರ್ಥಿಕವಾದಂತಹ ಸಹಕಾರ, ಆಹಾರ ಪೂರೈಕೆಗಳ ಸಹಕಾರ, ತಂತ್ರಜ್ಞಾನದ ಸಹಕಾರ, ಮತ್ತಿತರ ಏನು ವಾಣಿಜ್ಯ ವ್ಯವಹಾರಗಳ ಸಂಬಂಧ ಇವೆಲ್ಲವೂ ಕೂಡ ಸುಧಾರಿಸ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಹಲವು ಚರ್ಚೆಗಳು ಆಗಿರಬಹುದು ಅಂತ ಹೇಳಲಾಗ್ತಿದೆ.
ಓಕೆ, thank you Dharanish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಅಪ್ಡೇಟ್ಸ್ ಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.